ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಪಯ್ಯ.
ನೀ ಬರುವೆ ನಗುವಿನಲ್ಲಿ
ಓ ಆಹಾ ಅಯ್ಯೋ ಅವರೂಪದೊಳು ಬಂದರು ಸರಿಯೇ, ಆವವೇಷದೊಳು ನಿಂದರು ಸರಿಯೇ.
ಕೃಷ್ಣನಾಮಧೇಯಸ್ಯ ಸಹ ಕುಟುಂಬೋದ್ಭವಸ್ಯ ಅಸ್ಮಾಕಂ.
तुंगनाथ यात्रा से आके एक दिन भी हम रेस्ट कर नहीं पाए। तुरंत आदेश हुआ, एक क्विंटल तिल का चिक्की और एक क्विंटल राइस की पुलाव बनाना है।
ಸಕ್ಕರೆ ಪಾಕ ಮಾಡ್ತಾ ಇದ್ದೀವಿ.
<laughs> ಚಿಕ್ಕಿ ಮಾಡೋದಕ್ಕೆ.
ಗಣೇಶ್ ಜಿ ಅವರಿಗೆ ನೂರು ಕೆ ಜಿ ಚಿಕ್ಕಿ ಮಾಡ್ತಾ ಇದ್ದೀವಿ.
ಹಾಂ
ಎಲ್ಲಿಂದು ಈಗ ಇದು ರಾತ್ರಿ ಬೆಳಿಗ್ಗೆ ಎಲ್ಲ ಮಾಡ್ತಾ ಇದ್ದೀವಿ.
ಹಾಂ
ಒನ್ ಟೈಮಿಗೆ ಆರು ಕೆ ಜಿ ಮಾಡ್ಬೋದು. ಈಗ ನಮ್ಮ ಈ ಬಾಂಡ್ಲಿ ಸೈಜು ಎಲ್ಲ ಈ ಪ್ರೊಸೆಸ್ಗೆ ನಮ್ಮ ಕೆಪಾಸಿಟಿಗೆ ಅಂದರೆ ಈಗ ಹಂಡ್ರೆಡ್ ಕೆ ಜಿ ಆಗಬೇಕು, ಮಾಡಲೇಬೇಕು ಇವತ್ತು.
ನಿಮ್ಮ ಕೆಪಾಸಿಟಿ
ಅಂದ್ರೆ ಮಾಡ್ತೀವೋ ಇಲ್ವೋ ಅನ್ನೋ ತರಕ್ಕಾಗಿತ್ತು. ಅದು ನಿಜವಾಗ್ಲೂ ಸಾಕಾರಗೊಳ್ತಾ ಇದೆ. ಅದು ಗಣೇಶ್ ಜಿಯವರ ಕೃಪೆ ಅಲ್ಲದೆ ಬೇರೆ ಏನು ಅಲ್ಲ ಅಂತ ಹೇಳ್ಬಿಟ್ಟು ಅದು ಒಂದ್ ಕ್ವಿಂಟಾಲ್ ಅಂತ ಯೋಚನೆ ಮಾಡ್ಕೊಂಡಾಗ ನಮ್ ತಲೆಯಲ್ಲಿ ಏನೇನೋ ಓಡ್ತಾ ಇರ್ತಿತ್ತು, ಹೇಗಪ್ಪ ಮಾಡೋದು, ಹೆಂಗ್ ಮಾಡೋದು, ಅದನ್ನ ಮಾಡಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಆದ್ರೆ ನಿನ್ನೆ ಕೂತಲ್ಲಿ ಅದನ್ನ ಒಂದೇ ಒಂದು ಪ್ರಯೋಗ ಮಾಡಿದ ತಕ್ಷಣ ಅದು ಏ ಯಾವ ತರ ಕೇಳ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಅವರೇ ಕೂತಲ್ಲಿ ಮುಗಿಸ್ತಾ ಇದ್ದಾರೆ. ಇದು ಸತ್ಯಸ್ಯ ಸತ್ಯ, ನಾವು ಅನುಭವ ಪಡಿತಾ ಇದೀವಿ ಈಗ ಅದನ್ನ.
ಹಾ, ಇಲ್ಲಂದ್ರೆ ನಾವೆಲ್ಲ ನೂರ್ ಕೆಜಿ ಚಿಕ್ಕಿ ಮಾಡು ಅಂದ್ರೆ ಯಾರು ಮಾಡ್ತಾರೆ?
ಖಂಡಿತ ಇಲ್ಲ ಅಮ್ಮ, ಖಂಡಿತ ಅದನ್ನ ಯೋಚನೆ ಮಾಡೇ ತಲೆ ತಿರುಗ್ದಂಗ ಆಗ್ತಾ ಇತ್ತು.
ಅದು ಭಗವಂತನ ಸೇವೆ ಅಂದಾಗ ಆಗೋಗುತ್ತೆ. ಅದ್ ಬೇರೆ ಚಿಕ್ಕಿ ಮಾಡಿ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ದವ್ರು ಚಿಕ್ಕಿ ಮಾಡ್ತಾ ಇದ್ದಾರೆ.
ಹ್ಮ್
ನೂರ್ ಕೆಜಿ ಆಗಿ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್
ಈಗ ಒಂದ್ ಐದಾರು ಟ್ರಿಪ್ ಮಾಡಾಯ್ತಲ್ಲ.
ಹಾಂ ಆಯ್ತಮ್ಮ.
ಹ್ಮ್ ಅಂತ Antharyathri ಟೀಮ್ ಅವರು ಬೆಸ್ಟ್ ಕುಕ್ಗಳಾಗ್ತಾ ಇದ್ದಾರೆ.
ಅದು ಏಳನೇ ನಾವೇನ ಏನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಕೆಲ್ಸನಂತೂ ಕಲಿತಾ ಇದೀವಿ.
ಕುಕ್ ಆಗೋದ್ ಬೇಡ.
ಆಗ್ಲಿ ಅಮ್ಮ, ಭಗವಂತನಿಗೋಸ್ಕರ ಮಾಡೋದಾದ್ರೆ ಅದಕ್ಕೂ ರೆಡಿನೇ, ಕೇವಲ ಭಗವಂತನಿಗೋಸ್ಕರ ಆದ್ರೆ ಮಾತ್ರ.
ಓ, ಕಂಡೀಷನ್ ಒಂದೇ, ಭಗವಂತ ನಮ್ ಜೊತೆ ಇದ್ರೆ ಆಯ್ತು, ಏನ್ ಬೇಕಾದ್ರೆ ಮಾಡ್ತೀವಿ.
ಅಷ್ಟೇ.
ಈಗ ಗಣೇಶ್ ಅವರಿಗೆ ಮಾಡ್ತಾ ಇದ್ವಿ ಚಿಕ್ಕಿ.
ಹೌದು. ವಂಶ ಎಲ್ಲ ಸೈಡಿಗೆ ಭಗವಂತ
ನಾಳೆ ಪಂಚದೇವತೆಗಳಿಗೆ ಮಾಡ್ತಾ ಇದ್ವಿ ನೂರು ಕೆ ಜಿ ಅಕ್ಕಿಯ ಪಲಾವು, ಅದು Antharyathri ಬಳಗದವರು.
ಹ್ಮ್ ಹ್ಮ್
ಇದು ಹಿಂದೆ ಮಾಡಿದ್ದು, ಪ್ರೊಫೆಷನಲ್ ಆಗಿ ಬಂದಿಲ್ಲ. ಈಗ ಬರ್ತಾ ಬರ್ತಾ ತುಂಬಾ ಪ್ರೊಫೆಷನಲ್ ಆಗಿ ಬರ್ತಾ ಇದೆ ಚಿಕ್ಕಿ. ಈಗ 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 ಸ್ವಲ್ಪ ಪಾಲಿಶ್ ಆಗಿ ಬರ್ತಾ ಇದೆ.
ये अभी बन रहा है चिक्की गणेश जी के लिए, परसों प्रसाद लगेगा। नमकीन में बनेगा हंड्रेड किलो राइस की पुलाव। ये हम पहले बार ये सौ किलो की बना रहे हैं चिक्की, कभी हमने इतना बनाया नहीं। तो पहले पहले का थोड़ा शेप खराब है, अभी अभी जाके थोड़ा ठीक आ रहा है। एक बार में हम तीन किलो बना रहे तो हाँ तीन किलो की ये तिल का बना रहे।
ಕೇಕ್
अभी हमें बनाना है सौ किलो, तो पूरा होते होते कई ट्रिप बनाना पड़ेगा। दिन रात हम लगे हुए हैं। ये हमारा नंदी बन गई Antharyathri टीम का। ಗಣೇಶ್ ಜಿ ಅವರ ಚಿಕ್ಕಿ ಪ್ರಸಾದ ಎಲ್ಲ ರೆಡಿಯಾಗಿ ಈಗ ಚೀಲಕ್ಕೆ ತುಂಬಾಗಿದೆ. ಒಂದು ಕ್ವಿಂಟಾಲ್ ಚಿಕ್ಕಿ. ಇವತ್ತು ದೇವರಿಗೆ ಒಂದು ಕ್ವಿಂಟಲ್ ಅಕ್ಕಿದು ಪಲಾವ್ ಮಾಡ್ತಾ ಇದೆ. ತರಕಾರಿ ಎಲ್ಲ ಎ ಪಿ ಎಮ್ ಸಿಯಿಂದ ತಂದಾಗಿದೆ. आज पूरा दिन लग जाएगा सब्जी काटने में ही। ये इसका बनेगा हंड्रेड किलो राइस का पुलाव, विशेष करके कार्तिक जी के लिए बन रहे। गणेश जी का तिल का चिक्की तो पूरा एक क्विंटल बना दिया, आज रात को बनेगा पुलाव। ये काटना ही अभी बड़ा काम है। इस बार हमें टाइम नहीं दिया, तुंगनाथ से और लौटते ही अभी काम में हम लग गए।
ನಾಳೆ ತರಕಾರಿ ಐವತ್ತು ಕೆ ಜಿ ಟೊಮೊಟೊನೂ ಇದೆ,
तुंगनाथ यात्रा का वीडियो सब वैसे के वैसे पड़ा रह गया। कितना यात्रा की वीडियो मेरा पड़ा हुआ है, अपलोड करने के लिए मौका ही नहीं मिलता।
ಕ್ಯಾಪ್ಸಿಕಮ್ ಇದೆ, ಗೆಡ್ಡೆಕೋಸು, ಆಲೂಗೆಡ್ಡೆ, ಕ್ಯಾರೆಟು, ಕುಕುಂಬರ್ ಎಲ್ಲ ಇಪ್ಪತ್ತು ಇಪ್ಪತ್ತು ಕೆ ಜಿ ಇದೆ.
एक टूर से आते हैं कुछ अनुष्ठान लग जाता है या दूसरा यात्रा के लिए फिर निकलना पड़ता है, सब पेंडिंग पेंडिंग रह जाता है।
ಇದೇ ಒಂದು ನೂರು ನೂರ ನೂರೈವತ್ತು ಕೆ ಜಿ ಇದೆ. ರೈಸ್ ಬೇರೆ hundred kilo
चलिए कोई बात नहीं, इसके बाद अपलोड करेंगे।
hundred K G pulao ಅದೇ ಪ್ರಸಾದಕ್ಕೋಸ್ಕರ ಈಗ ತರಕಾರಿ ಎಲ್ಲ ಬಂದಿದೆ. ಈಗ ಅಮ್ಮನು ಎಲ್ಲ ಕ್ಲೀನ್ ಮಾಡಿ ಹಚ್ತಾ ಇದ್ದಾರೆ. ಈಗೆಲ್ಲ ಭಕ್ತರು ಬರ್ತಾ ಇದ್ದಾರೆ. ಸ್ವಾಮೀಜಿ ನೋಡಿ, ಸ್ವಾಮೀಜಿ
ಮೆಣಸು
ಮೆಣಸಿನ್ಕಾಯಿ. ಟಫ್ ಜಾಬ್ ಮಾಡ್ತಾ ಇದ್ದಾರೆ ಸ್ವಾಮೀಜಿ, ಟಫೆಸ್ಟ್.
ಜಯ ರಾಮಕೃಷ್ಣ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಇರ್ತೀರಾ? ನಾನೊಂದಿನ Antharyathri ಪೆಟ್ಸಲ್ಲಿ ಹೇಳಿದ್ದೆ, ನಮ್ಮ ಆಶ್ರಮದಮ್ಮ ನಮ್ಮ ಲವ್ ಖುಷಿಗೆ ಮತ್ತು ಕ್ಯಾಟ್ಸಿಗೆ ಒಂದು ದೊಡ್ಡ ಮನೆನೇ ಕಟ್ತಾ ಇದ್ದಾರೆ ಅಂತ. ಅದು ಆಮೇಲೆ ಅಮ್ಮ ಜೋರಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ದೆ. ಆ ಟೈಮ್ ಇವತ್ತು ಬಂದುಬಿಟ್ಟಿದೆ. ನಾಳೆ ಇನಾಗ್ರೇಷನ್ ಜೋರಾಗಿ ನಡೆಯುತ್ತೆ. ಅದನ್ನು ವೀಡಿಯೋ ಮಾಡಿ ನಿಮ್ಗೆ ಎಲ್ಲರಿಗೂ ತೋರಿಸ್ತೀನಿ. ಮತ್ತು ನಮ್ಮ ಗಣೇಶ್ ಜಿ ಮತ್ತು ಕಾರ್ತಿಕ್ ಜಿ ಅವರಿಗೆ hundred kg Chikki ಮತ್ತು ಪಲಾವ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ. ಬನ್ನಿ ತೋರಿಸ್ತೀನಿ. ನೋಡಿ, ಇನ್ನು ಮಾಡ್ತಾನೆ ಇದ್ದಾರೆ. ಇರೋದು ಅಮ್ಮ ಪಾಪ ಎರಡು ಗಂಟೆಯಿಂದ ಮಾಡ್ತಾ ಇದ್ದಾರೆ. ಟೂ ಅವರ್ಸ್ ಆದ್ರೂ ಮಾಡ್ತಾನೇ ಇದ್ದಾರೆ. ಕರ್ಬೇವು ಸೊಪ್ಪು ಎಲ್ಲರಿಗೂ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ಅದಕ್ಕೆ ಈಗ ಟೀ ಸರ್ವ್ ಮಾಡ್ತೀವಿ. ಟೀ, ಚಾಯ್ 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 ಚಾಯ್. ಇದು ಅಮ್ಮನ ಟೀ. ಅಮ್ಮ ಟೀ ಬಂತು, ಟೀ.
ಹೋ, thank you.
Tea tea ತಗೋಗ್ತಿದ್ದಾರೆ, ಎಲ್ಲರಿಗೂ ಸರ್ವ್ ಮಾಡ್ತಾ ಇದ್ದಾರೆ. ಈಗ ನೋಡಿ ನಮ್ಮ ರವಿಯಣ್ಣವರು ಇಲ್ಲಿ ಪಲಾವ್ ಮಾಡೋ ಒಲೆ ಒಲೆ ಮಾಡ್ತಿದ್ದಾರೆ. ಬಿಸಿ ನೋಡಿ ಅಮ್ಮ ಅಲ್ಲಿ ಕೊಯ್ಸ್ ಕೋಸು ಕುಯ್ ಕುಯ್ತಾ ಇದ್ದಾರೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ವೇಸ್ಟ್ ಅಂತ ಅನ್ಕೋಬೇಡಿ. ನೋಡಿ ಎಷ್ಟು ಇಲ್ಲಿ ಅಮ್ಮ ಚೀಲದಲ್ಲೂ ತುಂಬಿಸಿಟ್ಟಿದ್ದಾರೆ. ನೋಡಿ ಇಲ್ಲಿ ಇದರಲ್ಲಿ ಅಮ್ಮ ಟೇಸ್ಟಿಯಾಗಿರೋ ಒಂದು ಪಲ್ಯ ಮಾಡ್ತಾರಂತೆ. ಅದು ನಾನು ತಿನ್ನಲಿಲ್ಲ. ಬನ್ನಿ ನಮ್ಮ ಅಜ್ಜಿ ಕೇಳೋಣ. ಅಜ್ಜಿ, ನೀವು ತಿಂದಿದ್ದೀರಾ?
ಹ್ಞೂ ಪುಟ್ಟ, ನಾನು ತಿಂದಿದ್ದೀನಿ. ಫಸ್ಟ್ ಎಲ್ಲ ನಮಗೂ ಗೊತ್ತಿರ್ಲಿಲ್ಲ, ಆ ದಂಟಲ್ಲೆಲ್ಲ ಹೂಕೋಸು ದಂಟಲ್ಲೆಲ್ಲ ಪಲ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಆದ್ರೆ ಅಮ್ಮನಿಂದಲೇ ನಾವು ಕಲ್ತಿದ್ದು. ಅಮ್ಮ ಅದನ್ನೆಲ್ಲ ಕಟ್ ಮಾಡಿ ಹಾಕಿ ಸೂಪರ್ ಟೇಸ್ಟಿ ಪಲ್ಯ ಮಾಡ್ತಾರೆ.
ಹಾಂ ಹೌದಾ?
ಹೆಂಗಿರುತ್ತೆ ಗೊತ್ತಾ?
ಹಾಂ ಹಾಂ
ಎಲ್ಲರೂ ಬಿಸಾಕ್ತಾರೆ, ನಾವು ಬಿಸಾಕಲ್ಲ ಅಷ್ಟೇ ಇದನ್ನು.
ಅಷ್ಟೇ.
ಆದರೆ ಇದರದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇವತ್ತೇನು ಗೊತ್ತಾ, ನಾನು ನಿಮಗೇನೋ ಹೊಸ ರೆಸಿಪಿ ತೋರಿಸ್ತಿದ್ದೀನಿ. ಅದು ಯಾರ ಕಡೆಯಿಂದ ಅಂತಂದರೆ ನಮ್ಮ ಸ್ವಾಮೀಜಿ ಕಡೆಯಿಂದ. ಕ್ಯಾರೆಟ್ ಸಿಪ್ಪೆ, ಬೀಟ್ರೋಟ್ ಸಿಪ್ಪೆ, ಆಮೇಲೆ ಆಲೂಗಡ್ಡೆ ಸಿಪ್ಪೆ,
ಎಲ್ಲ
ತರಕಾರಿಲೆಲ್ಲ ಪಲಾವು.
ಆ ತರಕಾರಿ ಎಲ್ಲ ಪಲಾವು, ಸಿಪ್ಪೆ ಎಲ್ಲ ಸೂಪು. ಪಲಾವ್ ಜೊತೆ ಸೂಪ್ ಫ್ರೀ. ಅಮ್ಮ ಈಗ ಸೂಪ್ನ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ.
गरम गरम पियो गला के लिए ना।
ಹಾ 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 Vegetable waste,
हम्म not waste, essence of vegetable, not not waste.
<laughs>
vegi vegetable peel.
हाँ
Wow,
सभी को पिला दो फिर गर्मा।
ಫುಲ್ ರಸಂ ಥರನೇ ಇದೆ
ಭೋಜನ
भोजन में क्यों देना है, अभी पिला दो।
ನೋಡಿ. ಇದೇ ನಮ್ಮ ಸೂಪ್. ಎಷ್ಟು ರಸಂ ಥರನೇ ಕಾಣಿಸ್ತಿದೆ ಅಲ್ಲ ಮಾತ್ರ.
ಸ್ವಾಮೀಜಿ ಸೂಪರ್.
बढ़िया है ना
ये सूप ना फर्स्ट टाइम पी रही हूँ मैं, बहुत अच्छा है। इसमें कैरेट, बीटरूट एंड
ಆಲೂ
ಪೊಟ್ಯಾಟೊ.
आलूगड्डे।
पोटैटो को पील है, ಸಿಪ್ಪೆ
हम्म
ಹ್ಮ್
ಸಿಪ್ಪೆಯಿಂದ ಮಾಡಿದ ಸೂಪ್ ತುಂಬಾ ಚೆನ್ನಾಗಿದೆ.
ये
ನೀವು ಪ್ರಯತ್ನ ಮಾಡಿ.
ಓ, ನೋಡಕ್ಕೆ ಖುಷಿ ಇದೆ. ಹಾ, ಸೂಪರ್.
I ಕಿಟೀಶ್ ಕಿಟೀಶ್. ನಾವು Antharyathri ಆಡ್ತಿದೀವಿ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನಾ ನಾಮನ ಮೈಸೂರು ನಿಮ್ಮೂರು ಯಾವ ಊರು?
ಒಂದು ನೆನಪು
ಎದೆಯಾಳದಿಂದ
ಹಾಡಾಗಿ ಬಂತು ಆನಂದದಿಂದ, ದೂರವಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ.
ಹೇಳಜ್ಜಿ, ಗೊತ್ತಿಲ್ಲಪ್ಪ.
ನೂರೊಂದು ನೆನಪು
ಎದೆಯಾಳದಿಂದ
ಹಾಡಾಗಿ ಬಂತು ಆನಂದದಿಂದ.
The the ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಆರಂಭ ಇಬ್ಬನಿ ಕರಗಿತು ನೋಡಿ ಇಲ್ಲಿ ಅಪ್ಪ. ಒಂದಾನೊಂದು ಕಾಲದಲ್ಲಿ ಆರಂಭ ಬಾ. ಅದಿದೆಯಾ ಹಾಡು? ಎಲ್ ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ಜೀವನ ಸಾಕ್ಷಾತ್ಕಾರ. ಎಲ್ಲರೂ ಮೆಣಸಿನ್ಕಾಯಿ ಹಚ್ತಾ ಇದ್ದಾರೆ. ಮಮಕಾರ
ನೀನು ಸುಂದರ ಚೆಲುವೆ ಒಳ ನಿಂತಿರುವೆ.
ಓ ಓ ನನಗೆ ಸಿಕ್ಕೋ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೂ. ಆಮೇಲೆ ಗು- ಕೈಯ ಬಿಡದೆ ಇರು ಕೊನೆವರೆಗೆ.
ಸುಖ ಸೋಪಾನ ಸಂಗೀತ ನಾಟ್ಯದ ಮಿಲನ. ಅದೇ ತನು ನಿನ್ನದು ಈ ಮನ ನಿನ್ನದು, ನನ್ನದಾಗಿ ಇನ್ನೇನಿದೆ, ಈ ಜೀವ ನಿನ್ನಲ್ಲಿ ಒಂದಾಗಿದೆ.
ನಾ- ಹಾ ಹೇಳಿ.
ದಾರಿ ಕಾಣಲಾಗಿದೆ.
ರಾಘವೇಂದ್ರನೇ.
ಅದನ್ನ ಎಷ್ಟ್ ಸರಿ ಹಾಕ್ತಿದ್ವಿ.
ಮರೆಯುವೆ ಜಗವನ್ನೇ.
ನಂಗೆ ಗೊತ್ತಿಲ್ಲ. ಟಡನ್ ಟಡನ್
ನಗುವಿನಲೇ
ಟಡನ್ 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 ಟಡನ್.
ನಗುನಗುತ್ತ ನೀ ಬರುವೆ.
ಓ.
ನಗುವಿನಲ್ಲಿ
ಆಹಾ, ಅಯ್ಯೋ, ಹಾ, ಪ್ಲೀಸ್ ಹೇಳಿ.
ಹೇಳ್ತಿದ್ದಡಿಲೆ.
ಅವರಿಗೆ ಒಲವಿನ ಕೊಡಲೇನು, ಆ ಒಲವಿನ ಉಡುಗೊರೆ ಕೊಡಲೇನು, ದಾಸನ ಮಾಡಿಕೋಯನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋಯನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ. ದ ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ ತಮ್ಮ ಮ ಮಂತ್ರಾಲಯ ಮನಸೇ ದೇವಾಲಯ.
ನೀಲಮೇಘ
ಗಾಳಿ ಬೀಸಿತಂ
ತಂಪಾದ ಹಾಗೆ.
ತನನಾನನಾನ.
ವಂದಿಪೆನಯ್ಯ ವರಪುತ್ರ ಗಣಪಯ್ಯ.
ವಾವು.
ಚಂದದಿ ನಿನ್ನ ಚರಣ ಕಮಲಕ್ಕೆ ಬಾಗಿ, ಚಂದದಿ ನಿನ್ನ ಚರಣ ಕಮಲಕ್ಕೆ ಬಾಗಿ ವಂದಿಪೆನಯ್ಯ ವರಪುತ್ರ ಗಣಪಯ್ಯ.
ಪಯ್ಯ ಪಯ್ಯ ಏ ಪಯ್ಯ. ಇಲ್ಲಿ ತನಕ ಎಲ್ಲಿಂದ ಬಂದ್ಯವ್ವ?
ನಿನ್ನ ಕಂಡು ನಾನ್ಯಾಕೆ ಮರುಗಿದೆನು, ನಿನ್ನ ಕಂಡು ನಾನು
ಯಾಕೆ ಮರುಗಿದೆನು?
ನಾನಿರುವುದೇ
ನಿನಗಾಗಿ ನಾನಿ ಸಂಗಮ ಗಂಗಾ ಯಮುನಾ ಸಂಗ ಈ ಪ್ರೇ. ಇದು ಹಾಡು ಎಷ್ಟು ದಿನ ಆಯ್ತಮ್ಮ?
ಕನ್ನಡವೇ ನಮ್ಮಮ್ಮ,
ಅಜ್ಜಿ.
ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ತಾಯಿವಳು.
ರಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಲ್ಲ ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ.
ಇಂತಾದರೂ ಬಾ, ಅಂತಾದರೂ ಬಾ, ಎಂತಾದರೂ ಬಾ ಬಾ ಬಾ. ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಪಯ್ಯ. ಆರು ಗಂಟೆ ಆದರೂ ಇನ್ನೂ ತರಕಾರಿ ಹಚ್ಚೋದು ಮುಗ್ದೇ ಇಲ್ಲ. ಮತ್ತು ಅಷ್ಟೊತ್ತಿಗೆ ಪುರೋಹಿತರು ಅಂಕಲ್ ಬಂದರು. ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ನಮ್ಮ ಲವಕುಶ್ ರೂಮಲ್ಲಿ ಮಾಡ್ತಾ ಇದ್ದೀವಿ. ಇನ್ನು ಮುಗ್ದೇ ಇಲ್ಲ.
ಮಾವಿನ ಪುಡಿ ತರ್ತಾರೆ.
ಮಾವಿನ
ಸೊಪ್ಪು.
ಸೊಪ್ಪು.
ಹಾ.
ದೀಪದೇವತಾಭ್ಯೋ ನಮಃ. ದೀಪಂ ಪ್ರಜ್ವಾಲ್ಯ ಪ್ರಾರ್ಥಯಾಮಿ ನಮಸ್ಕರೋಮಿ ಅನುಜ್ಞಾಂ ದೇಹಿ. ಓಂ ಬೃಹಸ್ಪತಿರ್ಯೋಧರಾಜ್ಯೋತಿವಾದಿ ಕೃತವಚನೇಷು ಯದ್ಧೀರೆ ಯತ್ರ ಸತ್ತಪದಾದ ಅಸ್ಮಾಭರಣಂ ಜಯತಿ ಪ್ರಜ್ಞಸ್ವಾಹ.
ಆಗಲೇ ಎಂಟಾಗಕ್ಕೆ ಬಂತು. ಹೋಮ ನಡೀತಿದೆ ಇಲ್ಲಿ, ಕಾಯಿ ತುರಿಯೋ ಕಾರ್ಯಕ್ರಮ. ಈಗ ಪೂರ್ಣಾವತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದಾರೆ.
ಪ್ರಾರ್ಥಯಾಮಿ ನಮಸ್ಕರೋಮಿ. ಏತದ್ಹೋಮ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಪೂರ್ಣಾಹುತ್ಯಾಂ ನಮಸ್ಕಾದಿ ಹೋಮೇ ವಿನಿಯೋಗಃ.
ಎರಡು ಕುಯ್ ಕೊಡಮ್ಮ, ಚೂರು ಒಂಚೂರು ಕುಯ್ದಿಡಮ್ಮ.
ಪುನಃ ಅಭಿಕಾರಯತೆ.
ಕುಯ್ದಲ್ಲಿ ಇಲ್ಲಿ ಇಲ್ಲೇ ಇಡಿ, ಬಲ್ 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 ಕತ್ತಿ ಎಲ್ಲ ಇದೆ. ತಗೊಳ್ಳಿ, ಮುಟ್ಬಿಡಿ, ಎಲ್ಲ ಮುಟ್ಕೊಟ್ಬಿಡಿ.
ಪುರಸ್ಪರ ವಾಸ್ತು ರಾಕ್ಷೋಘ್ನ ನವಗ್ರಹ ಶಾಂತಿ ಮೃತ್ಯುಂಜಯ ಶಾಂತಿ ಹೋಮೇ ಕರ್ಮಣಿ ಪೂರ್ಣಾಹುತಿಕಾಲ ಮುಹೂರ್ತಃ ಸುಮುಹೂರ್ತೋ ಅಸ್ತಿತ್ಯನ ಗೃಹ್ಣಂತು. ಕೃತ ಪೂರ್ಣಾಹುತಿಕಾಲ ಮುಹೂರ್ತಸ್ತು ಮುಹೂರ್ತೋ ಅಸ್ತು. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹದೇವ. ಇಂದಿರಾ ಕರಿಷ್ಯಮಾಣ ಇಂದ್ರಾದಿ ಅಷ್ಟದಿಕ್ಪಾಲಕ ಸಹಿತ ಕ್ಷೇತ್ರಪಾಲಕ ಬಲಿದಾನ ದೇವತಾ ಪ್ರೀಯತಾಂ ಪ್ರೀಯತೋ ವರದೋ ಭವತು.
अभी रात दो बज रहे, अभी हम पुलाव बिठाने जा रहे हैं।
ಸಾಕಲ್ಲ?
एक क्विंटल पुलाव तीन बार में बनाना है। Thirty five K G thirty five K G ऐसे डिवाइड करके अभी हम पुलाव बनाने जा रहे हैं, जो सुबह के सात बजे तक पूरा कर देंगे। फिर ये लवकुश के कमरे का उद्घाटन होगा, गृह प्रवेश। लवकुश मेरा गोल्डन रिट्रीवर पेट्स है, तो इनके लिए कमरा बना दिया गया है, उसका उद्घाटन भी सुबह होगा। उसके बाद भगवान को प्रसाद नैवेद्य करेंगे। कंटिन्यूस हम ट्वेंटी आवर्स काम किया है कल सुबह से। आज दिन की प्रसाद होने के बाद रेस्ट मिलेगा, मतलब शाम तक।
ये है हमारा यजमान, दोनों आगे शल्य पहन के। लव कुश इनका ही कमरे का आज उद्घाटन है।
See here, good boys. ಏನ್ ನೋಡ್ತಿದ್ದಾರೆ ಇಲ್ಲಿ? ಅವ್ರ ಮನೆ ಗೃಹ ಪ್ರವೇಶ ನಡೀತಿದೆ. ಲವ್ ಇಲ್ಲಿ ಗುಡ್ ಬಾಯ್ ನೋಡಿ, ಇದೇ ನಮ್ಮ ಹೊಸ ಬಿಲ್ಡಿಂಗ್. ಇಲ್ಲಿ ಗೀಸರ್ ರೂಮು, ಮಧ್ಯದಲ್ಲಿರೋದು ಲವ್ಕುಶ್ ರೂಮು, ಆ ಕಡೆ ಇರೋದು ಅಮ್ಮ ನಮ್ಮ ಕಿಟ್ಟೀಸಿಗೆ ಅಂತ ಮಾಡಿಸಿರೋದು ಮ್ಯಾವ್ ಮ್ಯಾವ್ ಕ್ಯಾಟ್ಸಿಗೆ. ಅಲ್ಲಿ ಮೇಲೆ ನಮ್ಮ Antharyathri ಕುಟುಂಬದ ಡೈನಿಂಗ್ ಹಾಲ್. ಲವ್ಕುಶ್ ನಮ್ಗೆ ಏನ್ರು ಇನ್ವೈಟೇ ಮಾಡಿಲ್ಲ.
ಈಶಾನ ಸರ್ವಧ್ಯಾನಂ ಈಶ್ವರ ಸರ್ವ ನಾರಾಯಣಾಯ ಸ್ವಾಹ. ಇಂದ್ರಾನ್ಮಾರ್ಯೇ ನಮಃ. ಶ್ರೀಕೃಷ್ಣಾನ್ಮಹಂ ಪ್ರಣವ ಸರ್ವಾತ್ಮಾ ದೇವತಾ ದೇವ ಹೆಸರು ಮಲ್ಲಿ ಮಲ್ಲಿ ನಾಮಧೇಯಸ್ಯ ಯಜಮಾನಸ್ಯ ಲವ ನಾಮಧೇಯಸ್ಯ ಕೃಷ್ಣ ನಾಮಧೇಯಸ್ಯ ಸಹ ಕುಟುಂಬೋದ್ಭವಸ್ಯ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಷ ಅಸ್ಮಾತ್ ನಿಸ್ಸಜ್ಞಾಜಂ ತಾಪೋಯಂತ ಈಶಾನ ಸರ್ವಧ್ಯ ಮಿಥುನಾನ್ ಕರ್ಕಾಟಕಾನ್ ಸಿಂಹಾನ್ ಪತಿನ್ಮಃ ಪಶುಪತಿಸ್ಪತಿನ್ಮಃ ರುದ್ರಸ್ಯ ದೇವಸ್ಪತಿನ್ಮಃ ದಾಮೋದರಾನ್ ಸಂಕರ್ಷಣಾನ್ ವಾಸುದೇವಾನ್ ಸದ್ಯೋಜಾತಂ ವೃದ್ಧ್ಯಾಂ ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲರಿಗೂ.
ನೋಡಿ ಅಲ್ಲಿ, ನೋಡಿ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ತತ್ಪುರುಷ
ಇಡಪ್ಪ ಅದನ್ನ ಅಲ್ಲಿಗಿಡಪ್ಪ ಮಣೆ ಸರ್ಸ.
ಅಧಿಪತಿ ಬ್ರಹ್ಮಣಾಧಿಪತಿ ನಿಲ್ಲಿಸೇ ಹೋಗ್ಬೇಕು.
ಹೋಗಿ ಹತ್ತಿ ಹತ್ತಿಗೆ ಹೋಗಿ. ಗುಡ್, ಎಲ್ಲಿ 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 ಗುಡ್.
वो ढूंढ रहा है क्या माल है।
ಎಲ್ಲ ಒಳ
ಹಾ, ಎಲ್ಲ ಹೋಗಿ ಒಳಗೆ. ಹಾ, ಈಗ ಹೋಗಪ್ಪ, ಈಗ ಅವನೇ ಹೋಗ್ತಾನೆ. ಹಾ ಹಾ, ಪ್ರವೇಶ್.
हाँ जी, पूरा गुड़ उठा लिया, लेके भाग गया।
ಹಾ
ಆಯ್ತಲ್ವಾ?
ಹಾ,
ದಕ್ಷಿಣೆ ಆಯ್ತಾ? ನೋಡಿ, ಇದನ್ನ ನಿವಾಳಿಸ್ಬಿಟ್ಟು ಮೂರ್ ಬಾಗ್ಲಿಗೂ ನಿವಾಳಿಸ್ಬಿಟ್ಟು ಇದ್ ಮಾಡಿ ಗೇಟ್ ಹತ್ರ ಹೋಗ್ಬಿಟ್ಟು ಹೊಡೆದ್ಬಿಡಿ ಹೊಡೆದ್ಬಿಡಿ.
ಜೋರಾಗಿ ಹೊಡೀರಿ. ಹಾ, ಬನ್ನಿ ಬನ್ನಿ ಬನ್ನಿ. ಲಾ लव कुश और मल्ली के लिए अपना कमरा मिल गया। अभी काम तो बाकी है, पेंटिंग लाइटिंग सब बाकी है, फिर भी उनके रहने के लायक तो बन गया है। अभी बड़ा खुश है लव और कुश। ऐसे नहीं है इनके लिए कमरा नहीं था, हाँ, ऊपर टेरेस में तो बड़ा कमरा और बड़ा आर सी सी इनका ही था। नीचे भी एक कमरा रहने से अच्छा हो जाता है। मेरे को भी अभी बुढ़ापा आ गया, <laughs> इतना ऊपर नीचे मैं जा नहीं सकती। कुल मिला के आज का कार्यक्रम थकावट तो हो गया, फिर भी अच्छा निभ गया। अभी मेन काम बाकी है। अभी जो चिक्की और पुलाव बना दिए थे, अभी उसको नैवेद्य करना है भगवान के लिए।
ಅರ್ಧ ಅರ್ಧ ಅಲ್ಲೇ ಮುಡ್ಸಿಯಪ್ಪ ಪ್ರಕಾಶ್. ಲವ್ ಕುಶ್ ಅಲ್ಲ, ಲವ್ ಕುಶ್ ಅಲ್ಲ. ಸ್ವಾಮೀಜಿಗೆ ನಮಸ್ಕಾರ ಮಾಡಿದ್ರೆ ಅತಿ ಅತಿ ಮೇಲೆ ಅತಿ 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 ಅತಿ
ಅಮ್ಮ ಒಂಚೂರು ಕೈ ತೊಳ್ಕೊತೀನಿ. ಒಂದೇ ಹಾ, ನಿಂಗೆ
ಏ ಹರಿಯೋ,
ಇದು ಪ್ರವೇಶ ಮಾಡಿದ ತಕ್ಷಣ
ತಡಿ ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲಿ ಬಿಳ್ಳಿ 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 ಎಲ್ಲರೂ ನುಗ್ಗುಕೊಂಡು ಹೋದ್ರು.
ಬೆಳಿಗ್ಗೆ ಎಂಟು ಕಾಲಿಗೆ ತಿಂಡಿ.
ಕರೆಕ್ಟ್ ಟೈಮಿಗೆ ಮುಗೀತು, ಎಂಟಕ್ಕೆಲ್ಲ.
अभी सुबह नाश्ता कर रहे हैं, इसके बाद थोड़ा हम बैठेंगे, थक गए हैं, उसके बाद भोग लगाएंगे भगवान के लिए।
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಶಂಭೋ ಶಿವ ಶಿವ ಹರ ಹರ ಶಂಭೋ, ನಮೋ ವಿಶ್ವನಾಥ ಶಂಭೋ, ಶಿವ ಶಿವ ಹರ ಹರ ಶಂಭೋ, ನಮೋ ಭೋಲೆನಾಥ ಶಂಭೋ, ಶಿವ ಶಿವ ಹರ ಹರ ಶಂಭೋ, ನಮೋ ವಿಶ್ವನಾಥ ಶಂಭೋ, ಶಿವ ಶಿವ ಹರ ಹರ ಶಂಭೋ.
ಮೇಲ್ಗಡೆ ಪ್ರಸಾದ ನಡೆಯುತ್ತೆ, ಅದಕ್ಕೆ ನಾವೀಗ ನಮ್ಮ ಪಲಾವನ್ನೆಲ್ಲ ಎತ್ಕೊತಾ ಇದ್ದೀವಿ. ಅವ್ರ ಅಂಕಲ್ ತಲೆ ಮೇಲೆ ಹಾಕ್ತಾ ಇದ್ದೀವಿ.
ಕೈ ಕೈಪಾತ್ರೆ ತಗೊಳ್ಳಿ, ಕೈಪಾತ್ರೆ ತಗೊಳ್ಳಿ.
ಅಂಕಲ್ ಹೋದ್ರು, ಅದು ಇನ್ನೂ ಚಿಕ್ಕದು, ದೊಡ್ಡ ದೊಡ್ಡನೇ ಎತ್ಕೋತಾ ಇದ್ದಾರೆ. ಜಗದೀಶ್ ಅಂಕಲ್ ನೋಡಿ ದಪ್ಪದು.
ಜಾಸ್ತಿ ಇದೆ ಅವರು ಸಣ್ಣ. ಹಾ, ಅದು ಹೋಗುತ್ತೆ.
ಹಾಗೆ ಜಗದೀಶ್ ಅಂಕಲಿಗೆ.
ಈಗ ಎತ್ತಿ.
ಅಲ್ಲಿ ಜಾಗ ಆಗುತ್ತೆ ಅಂಕಲ್.
ಸರಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ಒಂಚೂರು ಹಂಗೆ ಸಪೋರ್ಟ್ ಮಾಡ್ಕೊಂಡ್ ಬನ್ನಿ ನನಗೆ.
ಸಪೋರ್ಟ್ ಇರ್ತೀವಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಪಾಸ್ ಆಗುದಾ? ಹಾ, ಇಲ್ಲೇ ಜಸ್ಟ್ ಪಾಸ್ ಆಗುದು ನಮಗೆ. ಅಲ್ಲೇ ಇಲ್ಲಿ ಅಲ್ಲೇ ಹೋಗಲ್ಲ.
ಎಷ್ಟು ಪಾಸ್ ಆದ್ರೆ ಸಾಕು, ಅಲ್ಲಿ ನೋಡೋಣ.
ಅಲ್ಲಿ ಕಾಫಿ ಹಿಡಿಯೋಗಿಲ್ಲ. ಇಲ್ಲ, ಅಲ್ಲೇ ನಿಲ್ಲಿ, ಇಲ್ಲಿಂದ ಹಿಂಗ ಹಿಂಗ ಹೋದ್ರೆ ಅಲ್ಲೇ
ನೀವು ಆಚೆ ಬನ್ನಿ, ನೀವು ಆಚೆ ಬನ್ನಿ.
ನೀವು ಕೂತ್ಕೊಳ್ಳಿ ಅಲ್ಲೇ. ಹಾ, ಅಡ್ಡಕ್ಕೆ ಅಡ್ಡಕ್ಕೆ.
ಗೋಡಿ ಮಾಡಿ ತೊಂದರೆ ಇಲ್ಲ, ಹಿಂಗೆ ತಾಳಿ ಕೂಡಿಸ್ಕೊಂಡು ಹೋಗಿ.
ಚಿಕ್ಕಿ ಚಿಕ್ಕಿ ಯಾ ಎಳ್ಳುಂಡೆ, ಅದೇ ನಮಗ್ ಚಿಕ್ಕಿ.
ನೋಡಿ ನೋಡಿ.
ಎಲ್ಲಾದ್ರೂ ಇಷ್ಟು ದಪ್ಪದ್ದು ಚಿಕ್ಕಿ ನೋಡಿದೀರಾ? ಎಲ್ಲೂ ನೋಡಿರಲ್ಲ.
ಕನ್ಫರ್ಮ್ ಮಾಡಿ ನೋಡ್ತೀನಿ. ಆಯ್ತು.
ಅಂಕಲ್, ತುಂಬಾ ಕಷ್ಟ ಇದೆಯಾ ಅದು ಮಾಡಿ ಮಕ್ಕಳು?
ಏನು ಏನು
ಹಾ, ಹೌದೌದು, ಅದು ನಮಗೆ ಗೊತ್ತಿತ್ತು.
ಬಾ ಒಂದ್ಸಲ ನೋಡು.
ಬೇಡ ಅಂಕಲ್, ಬಿಡಿ, ಬೇಡಪ್ಪ.
ಎತ್ಕೋಗಿಲ್ಲ ಮೇಲ್ಗಡೆ.
ಇನ್ನು ಇದ್ ಮೂರು ದೊಡ್ಡದೇ ಇರೋದು.
ಚಿಕ್ಕಿಟ್ಟಿದ್ದಾರೆ ನಮ್ಮ ಗಣೇಶ್ ಅವರಿಗೆ. ಅಮ್ಮನ್ ಕೇಳಬೇಕು. ಅಮ್ಮಂದು ಸ್ಪೆಷಲ್ ಪಾನ್ ಪ್ರಸಾದ ತಿಂತ ಇದ್ದಾರೆ ಅಜ್ಜಿ.
ಭಗವಂತನ ಕೃಪೆಯಿಂದ ಕಾರ್ಯಕ್ರಮ ಎಲ್ಲ ಸಾಂಗವಾಗಿ ನೆರವೇರಿತ್ತು.
ಈಗ ಪ್ರಸಾದಾಗಿ ಲಾಸ್ಟ್ ಉಳಿದಿರೋರು ಲೇಡೀಸ್ಗೆ.
ಆದರೆ ನನ್ನ ತುಂಗನಾಥ ಯಾತ್ರೆದು ವೀಡಿಯೋಗಳೆಲ್ಲ ಅಪ್ಲೋಡ್ ಆಗೋದಕ್ಕೆ ಟೈಮೇ ಸಾಕಾಗಲಿಲ್ಲ.
ಚೆನ್ನಾಗಿದೆಯಲ್ಲ,
ತುಂಬ ಯಾತ್ರೆಗಳ ವೀಡಿಯೋ ಎಲ್ಲ ಹಾಗೆ ಡಂಪ್ ಆಗ್ತಾ ಇದ್ದಾವೆ, ಒಂದರ ಮೇಲೊಂದು ಯಾತ್ರೆ ಕಾರ್ಯಕ್ರಮಗಳು.
ಟೇಸ್ಟಿಯಾಗಿದೆ, ಕಡಿಯೋಕ್ಕಾಗ್ತಿಲ್ಲ.
ಏನು ಆದರೂ ಸಮಯ ನೋಡಿ ನೋಡಿ ಅಪ್ಲೋಡ್ ಮಾಡಬೇಕು, ಯಾಕೆಂದರೆ ಅದೆಲ್ಲ ಒಂದು ಡಾಕ್ಯುಮೆಂಟ್ಸು ನಮಗೂ ಕೂಡ. ಹೌದು, ಎಲ್ಲ ಪ್ರಸಾದ ಆಯ್ತಾ? ಚುಂಗು ಏನು ಮಾಡ್ತಾ ಇದ್ದೀಯಾ? ಅಮ್ಮ ಬ್ಯುಸಿಯಾಗಿ ಯಾರನ್ನ ಮಾತಾಡ್ಸೇ ಇಲ್ಲಲ್ಲಪ್ಪ. ಹಾಂ, ಯಾರನ್ನ ಮಾತಾಡ್ಸೋಕ್ಕೆ ಟೈಮ್ ಇಲ್ಲ ಅಮ್ಮನಿಗೆ. ನಾಳೆಯಿಂದ ಫ್ರೀ. ಹಾಂ, ಪೆಟ್ಸ್ಗೂ ಟೈಮ್ ಕೊಡೋಕ್ಕಾಗೋದಿಲ್ಲ, ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಹಂಗೆ ಆಗ್ಬಿಟ್ಟಿರುತ್ತೆ. ಏನು ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ದೀರಾ? ಹಾಂ, ಇವರೆಲ್ಲ ನಮ್ಮ Antharyathri ಪೆಟ್ಸ್ಗಳು. ಲವಕುಶ್ ಭವನ್ ಓಪನ್ ಆಯಿತು, ಅವ್ರ ಪಕ್ಕದಲ್ಲಿ ಇವ್ರಿಗೆ ರೂಮು. ಇದು ಬಿಸಿಲು ಮಳೆಗಾಲದಲ್ಲಿ ಅವರಿಗೆ ಆಟ ಆಡೋಕ್ಕೆ ಅಂತ ಮಾಡಿರೋದು. ಜೈ ರಾಮಕೃಷ್ಣ.